ಇದು ನಮ್ಮೂರಿಂದು ಹಳೆಯ ಕಾಲದ ಕಲ್ಯಾಣಿ. ಇಲ್ಲೇ ಗಂಗಮ್ಮನ್ ಮಾಡೋದು, ಎಲ್ಲ ಪೂಜೆ ಮಾಡ್ತಾರೆ. ಇಲ್ಲಿ ನೋಡಿದ್ರೆ ಬಂದು ಎಣ್ಣೆ ಹೊಡಿತಾರೆ ಕಳ್ಳನ ಮಕ್ಕಳು. ಈ ನನ್ನ ಮಕ್ಕಳಿಗೆಲ್ಲ ಇವರು ಮಕ್ಕಳೆಲ್ಲ ಬೋಳಿ ಮಕ್ಕಳು. ಅವರು ಬಟರ್ ಫ್ರೂಟ್ ಹಣ್ಣಿರುತ್ತಲ್ಲ,
ಹಾಂ, ಹೇಳ.
ಹಣ್ಣನ್ನ ಹಣ್ಣು ತಿರುಳು ತೆಗೆದು ಅದಕ್ಕೆ ಈರುಳ್ಳಿ ಸಣ್ಣದಾಗಿ ಚಾಪ್ ಮಾಡಿರೋ ಈರುಳ್ಳಿ, ಅದಕ್ಕೆ ಸ್ವಲ್ಪ ಟೊಮೆಟೊ ಹಣ್ಣು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ ಹಾಕಿ ಬ್ರೆಡ್ ಮೇಲೆ, ಬ್ರೆಡ್ಡನ್ನ ತುಪ್ಪದಲ್ಲಿ ರೋಸ್ಟ್ ಮಾಡಿ ಬ್ರೆಡ್ ಮೇಲೆ ಇದನ್ನ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ, ಸೂಪರ್ ಆಗಿರುತ್ತೆ. ಅದೇನಕ್ಕಂದ?
Hi friends, welcome back to my channel. ಇವತ್ತು ನಾವು ಕಡೂರು ಚಿಕ್ಕಮಗಳೂರು ಹೈವೇ ಮೇಲೆ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಹೊಸದಾಗಿ ಬೋರ್ ಕೊಸೋದ್ರಿಂದ ಬೋರ್ ಪೂಜೆ ಕೂಡ ಮಾಡ್ಕೊಬರೋಣ ಅಂತ ತೋಟದ ಹತ್ರ ಹೋಗ್ತಾ ಇದ್ದೀವಿ ಇವಾಗ. ನೋಡ್ರಿ ಮಕ್ಕಳು ಹೋಗ್ತಿರೋದು.
ನೀವು ಅಡಿಕೆ ಸೊಸಿ ನಡ್ಸಿದಿರ?
ನನ್ನ ಚಪ್ಪಲಿ ಹಾಕು ಬಂಗಾರ.
ನೋಡು, ನಮ್ಗೆ ಯೋಗ ಐತೆ ಮೈಣ. ಏನ್ ಗೊತ್ತಾ, ಇದು ಅಲಾಸಿ ಆಯ್ತು ಹಬ್ಬ ಇಲ್ಲ.
ಬಿಡಲ್ಲ ಲಾ ಚಿನ್ನ. ಹಾ, ಚಪ್ಪಲಿ ಎಲ್ಲ ಮುಟ್ಬೇಡ ಬಿಡಿ. ಇವಾಗ ಪೂಜೆಗೆ ಬಂದಿದ್ಯಲ್ಲ, ದೇವ್ರದ್ದು ಎಲ್ಲ ಮುಟ್ತೀಯ. ಚಪ್ಪಲಿ ಎಲ್ಲ ಸೈಡಲ್ಲಿ ಬಿಟ್ಬೇಡ, ಸೈಡಲ್ಲಿ ಬಿಟ್ಬೇಕಂದ.
ಬರಲ್ಲ ಅಂದ್ರೆ ಬರಲ್ಲ ಅಂದ್ಬಿಡು.
ದೇವ್ರದ್ದು ಜಿಜ್ಜಿದೆ ಪೂಜೆ ಮಾಡ್ತೀಯಲ್ಲ, ನಡಿ. ಚಪ್ಪಲಿಗೆ ಪೂಜೆ ಮಾಡ್ತಾರೆ ಯಾರನ್ನ? ಚಪ್ಪಲಿ ಅಲ್ಲಿಗೆ ಹಾಕೊಂಡು ಹೋಗ್ಬಾರ್ದು ಅಂತ ಹೇಳಿದ್ದು. ಬಾ.
ಕ್ಲೀನಾಗಿ ಕಟ್ ಮಾಡ್ಕೊಡ್ತೀನಿ, ನಾನು ಮಾಡ್ಕೊಡ್ತೀನಿ.
ನೀರ್ ಮಾಮ ತತ್ತಾರೆ ಬಾ ಈಗ.
ಹಾಗೆ ಮಕ್ಳುಗಳು ಮಣ್ಣಲ್ಲಿ ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ರು.
ಈ ಥರ ಕಲ್ಲು ಬರಬೇಕು ಬೋರ್ಗಳಲ್ಲಿ ಸಚಿ. ಇದೆಯಲ್ಲ, ಎಲ್ಲಿ ಅಂದ್ರೆ ವೈಟ್ ಮಿಕ್ಸ್ ಇರಬೇಕು ಒಂಥರ, ಇದು ಹಳದಿ ಕಲರ್ ಟೈಪ್ ನೋಡಿ ಇಲ್ಲಿ ಇದೆಯಲ್ಲ, ಅದರಲ್ಲೇ ನೀರು ಬಿದ್ದಿದ್ದು.
ಮೈಣ.
ಹಾ.
ಮರ ಚೆನ್ನಾಗಿದೆ ತೆಂಗಿನ ಮರ.
ಹ್ಞೂ.
ನಮ್ ಕಡೆ ಹಿಂಗ್ ಬರೋದೇ ಆ ಕಡೆ ಮಾರ.
ನೀರ ಬಿಟ್ಟರೆ ಸರಿ ಆಗಿದೆ.
ಏನ್ ಗಬ್ಬ ಮಾಡ್ಕಂತಿರಲ್ಲ ಕೈ ಕಾಲೆಲ್ಲ ಸಿನಿಮಾ. ಹೌದಾ?
ಮೈಂದ್ರ ಸಗಣಿಲ್ಲ ಅಲ್ವಾ?
ಸಗಣಿ ಇಲ್ಲ.
ಅಲ್ಲಿ ಹೋದ್ರೆ ದಾರಿಗೆ ಹೋದ್ರೆ ಸಿಗುತ್ತೆ.
ಹೀಗೆ ಅಂತಾಳ.
ನಿಮ್ಮ ಅಲ್ಲತ್ತಿ ಸಗಣಿ ಬೇಡ ಅಂದ.
ಬೆಂಕಿ ಪಟ್ಟಿ ಇದೆಯಾ?
ದೀಪಕ್ಕ.
ಬೆಂಕಿ ಪಟ್ಟಣ ತಂದೇರಾ?
ತಾಳೆ ಬೆಂಕಿ ಬಣ್ಣ ಇಟ್ಕೊಂಡು.
ಕೊಡು.
ಯಾಕ ಕಟ್?
ನೀರು ಹಾಕೋದು.
ನೋಡ್ರಿ, ಕಲ್ತ್ಕೊಳ್ರಿ.
ಅಲ್ಲ, ಅವ್ರು ಮತ್ತೆ ವಯಸ್ಸಲ್ಲ.
ಎಷ್ಟು ಎಕ್ಸ್ಪೀರಿಯನ್ಸ್ ಐತೆ ನಮಗೆ, ಅಷ್ಟು ವಯಸ್ಸೇ ಇಲ್ಲ ಇನ್ನುವೆ. ಅಲ್ಲೇಂತ.
ಪೀಕಾಕ್ ಹಿಂಗ್ ಹೊರಗೆ ಬಂದ್ರೆ ಕಾಣುತ್ತೆ. ಪೀಕಾಕು ಒಳಗಡೆ ಥ ಥ ಥ ನೋಡಲ್ಲಿ ಪೂಜೆ ಮಾಡ್ತಾನೆ, ನೀ ಎಲ್ಲ ಇಲ್ಲಿ ಧೂಳು ಮಾಡ್ತೀಯ. ಹೋಗಿ ಅಲ್ಲ ಆಟ ಆಡೋಗ್ರಿ ಇಬ್ರು, ಹೋಗಿ ಅಲ್ಲ ಆಟ ಆಡೋಗ್ರಿ.
ಮನೆ ಮಾಡ್ತೀನಿ.
ಹಾ?
ಕಪ್ಪೆ ಮನೆ.
ಇದ್ರಲ್ಲಿ ಎಲ್ಲಿ ಕಪ್ಪೆ ಮನೆ ಮಾಡಕತ್ತೆ? ಇದು ಅದೇನೇ ಇದ್ರೆ ಸಮುದ್ರದಲ್ಲಿ ಮಾಡಕ್ಕಾಗದು.
ಏನಕ್ಕೆ?
ಇಲ್ಲ, ಮರಳಲ್ಲಿ ಮಾಡ್ತಾರೆ. ಇದು ಇದ್ರಲ್ಲಿ ಮಾಡಕ್ಕಾಗಲ್ಲ ಕಣ. ಸಹಿ ಇದಾಗತ್ತೆ ನಿನ್ ಫುಲ್ ಅದು ಕಲ್ಲೆಲ್ಲ ಇರೋದದು ಇದಾಗತ್ತೆ. ಹೋಗು.
ಅದು
ಅಲ್ಲೋಗು. ಸ್ಮೂತ್ ಇದೆ, ಅಲ್ಲೋಗು.
ಸ್ಮೂತ್ ಆಗಿ ಮಾಡಕ್ಕ, ಸ್ಮೂತ್ ಆಗಿ ಮಾಡಕ್ಕಾಗುತ್ತಾ?
ಆ ಕಡೆ ಮಣ್ಣು ಈ ಕಡೆಗೆ ತರಬೇಡ್ರಿ, ಪೂಜೆ ಮಾಡ್ತಾ ಇದ್ದಾರೆ, ಹೋಗ್ರಿ ಆ ಕಡೆಗೆ.
ಚಿನೆ ಇವೆಲ್ಲ ಇರ್ತಾವ ನೋಡು, ತಂತಿ ಪಂತಿ ಕಟ್ಟೋದ.
ಹುಷಾರ್ ಕಣಕಲ್ಲ.
ಮತ್ತೇನು ಗೊತ್ತಿರೆ.
ಹೋಗ ಅಲ್ಲೋಗಿ ಒರ್ಸ್ಕೊ ಹೋಗ.
ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು.
ನೀವಿಬ್ರು ನಡ್ಕೊಂಬರ್ಬೇಕು.
ಎಲ್ಲಿಗೆ?
ಮನೆ ಹತ್ರಕ್ಕೆ.
ಇಲ್ಲ.
ಹಾ, ಮತ್ತೆ ನೀವಿಬ್ರು ಹತ್ಸಂಗಿಲ್ಲ ಕಾರ್.
ಒಬ್ರು ಬಿಟ್ಟು ಒಬ್ರು ಹಾಕಲ್ವಲ್ಲ ಮತ್ತೆ 5 ನಿಮಿಷಕ್ಕೆ ಹೋಯ್ತಾನ ಅವನು.
ಪೂಜೆ ಎಲ್ಲ ಮುಗಿದ್ಮೇಲೆ ತೋಟದ ಹತ್ರ ಎಳ್ನೀರು ಕುಡಿಯೋಣ ಅಂತ ಹೋದ್ವಿ ಎಲ್ಲರೂ.
ಎಳೆ ಎಳೆ ಗೊನೆ ಎಲ್ಲ ಎಳೆ. ಮಗಿ ಕುಡ್ಸ.
ಅಲ್ಲೇ ಕೂತೈತಿ ಕಣ.
ಬೇಡ ಬೇಡ ಅವರು.
ನೋಡು. ಏ, ಅದು ಅಲ್ಲಿ ಇದು ಕೂತಿತ್ ಕಣೆ. ಅದು ಇತ್ತಿಗೆ ಇತ್ತಿಗೆ.
ಅದು ಒರ್ಸ್ಕಳೆ ಸುಪ್ಪಿ.
ರೈತರ ಮಕ್ಕಳು ಅಂತ ಹೇಳ್ಬೇಡ ಮತ್ ನೀನು.
ಇದು ಬೇಡ ತಡಿಯ ನಿಂಗೆ.
ಮಗ, ಹಿಂಗೆ ಹಿಂಗೆ ಹೊಡಿಯೋ, ಹಿಂಗೆ ಹೊಡಿಯೋ.
ಗಟ್ಟೆಲ್ ತಿಂಪ್ರು ಆದ್ ಕುಡ್ಸು, ಏನಾದ್ರೆ ಅಂತ ಎಳ್ನೀರು.
ಇನ್ನು ಏಯ್, ಅರ್ಧ ಚೆಲ್ತಾ ಇದೆ ಅರ್ಧ.
ಏ, ಅವ್ನ್ ಕ್ಲೀನಾಗಿ ಕಿತ್ಕೊಟ್ಟಿಲ್ಲ ಕಣ ಏಯ್.
ಕೆತ್ಕೊಟ್ಟಿರೋ.
ಕರೆಕ್ಟ್. ಈಗ ಅವಳಿಗೆ ಕುಡಿಯಕ್ ಗೊತ್ತಿಲ್ಲ ಅಂದ್ರೆ ಕ್ಲೀನಾಗಿ.
ಹಲೋ.
ಅದೇ ಎಳ್ನೀರು.
ಅಲ್ಲ ಕಣ, ಅದು
ನಿಂಗೆ ಎಳ್ನೀರು ಯಾವ ಇಲ್ಲ.
ಒಳ್ಳೆ ಎಳ್ನೀರು ಕೆಚ್ಚಲಿ ಮಾಡ್ತೀನಿ.
ಹಾ, ಅದು. ಬಟರ್ ಫ್ರೂಟ್ ಹಣ್ಣಿರುತ್ತಲ್ಲ,
ಹಾ, ಹೇಳ.
ಹಣ್ಣನ್ನ ಹಣ್ಣು ತಿರುಳು ತೆಗೆದು ಅದಕ್ಕೆ ಈರುಳ್ಳಿ, ಸಣ್ಣದಾಗಿ ಚಾಪ್ ಮಾಡಿರೋ ಈರುಳ್ಳಿ, ಅದಕ್ಕೆ ಸ್ವಲ್ಪ ಟೊಮೆಟೊ ಹಣ್ಣು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ ಹಾಕಿ ಬ್ರೆಡ್ ಮೇಲೆ, ಬ್ರೆಡ್ಡನ್ನ ತುಪ್ಪದಲ್ಲಿ ರೋಸ್ಟ್ ಮಾಡಿ ಬ್ರೆಡ್ ಮೇಲೆ ಇದನ್ನ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ, ಸೂಪರ್ ಆಗಿರುತ್ತೆ. ಅಲ್ಲೇನ ಕಂದ?
ಆಮೇಲೆ ರೋಡಲ್ಲಿ ಹೋಗ್ಬೇಕಾದ್ರೆ ಹುಣಸೆ ಹಣ್ಣಿನ ಮರ ಸಿಕ್ತು. ಅದರಲ್ಲಿ ಹುಣಸೆಕಾಯಿ ಕಿತ್ಕೊಂಡೆಲ್ಲ ತಿನ್ಕೊಂಡು ಹೋಗ್ತಾ ಇದ್ವಿ.
ಕಾಣಲ್ಲ, ಸಣ್ಣ ಧೂಳು ಮಗಂದು.
ನೀರೊಳಗೆ ಕಣ್ಣೆ ಬಿಡ ಬಿಡ.
ಇನ್ನೂ ಚುಸ್ತಾಯ್ತಾ?
ಈತಾ ಇದೆ.
ಮೇಲ್ಗಡೆಗೆ ಹೋಯ್ತಾ?
ಒಲ್ಲಿ ಬಿಡ, ಅದು ಅದು ಬರುತ್ತೆ ಬಿಡು ಅದು.
ಇವಳು ನೋಡಿ ಇಲ್ಲಿ.
ಜೈ ಕೋತಿ.
ಮುಗೀತಪ್ಪ, ಸಣ್ಣ ಧೂಳು ಮನುಷ್ಯನ್ ಕುತ್ಕೊಂಡ್ರೆ
ಕಣ್ಣಿಗೆ ಎಲ್ಲದೂ ಲೆಕ್ಕನೇ. ಕಣ್ಣಿಗೆ ಮಾತ್ರ ಕಣಪ್ಪ ಅವೆಲ್ಲ.
ಚೆನ್ನಾಯ್ತಾ?
ಬ್ಲಾಗರ ಮಾಡಿ ಅತ್ಲಾಗೆ
ನೀವಿದ್ದೀರಲ್ಲ, ನೀವೆಲ್ಲ ಇದ್ದಾಗ ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳ?
ಇವರು ಕುಡ್ದಿರೋರು ಮಕ್ಕಳಲ್ಲ, ಬೋಳಿ ಮಕ್ಕಳು.
ಇದು ನಮ್ಮ ಊರಿಂದು ಹಳೆಯ ಕಾಲದ ಕಲ್ಯಾಣಿ. ಇಲ್ಲೇ ಗಂಗಮ್ಮನ್ ಮಾಡೋದು, ಎಲ್ಲ ಪೂಜೆ ಮಾಡ್ತಾರೆ. ಇಲ್ಲಿ ನೋಡಿದ್ರೆ ಬಂದು ಎಣ್ಣೆ ಹೊಡಿತಾರೆ ಕಳ್ಳನ ಮಕ್ಕಳು. ಈ ನನ್ನ ಮಕ್ಕಳಿಗೆಲ್ಲ ಇವರು ಮಕ್ಕಳೆಲ್ಲ ಬೋಳಿ ಮಕ್ಕಳು ಅವರು.
ಪಲ್ಸರ್ ಐತೆ, ಹಿಂದ್ಗಡೆ ನಂಬರ್ ಪ್ಲೇಟ್ ಇಲ್ಲ, ಕೀ ಮಾತ್ರ ಐತೆ.
ತುಂಬಿಸಿ ಪೂಜೆ ಮಾಡೋದಾ?
ಹಳ್ಳಗಳು ಹರಿದ್ರೆ ನೀರ್ ನಿಲ್ಲುತ್ತಲ್ಲಿ. ಈ ಹಳ್ಳ ಬಂದ್ರೆ ನೀರ್ ನಿಲ್ಲುತ್ತೆ. ಹಳ್ಳ ಬರ್ಲಿಲ್ಲ ಅಂತಂದ್ರೆ ಬೋರಲ್ಲಿ ತುಂಬಿಸ್ಕೊಂಡು ಇದ್ ಮಾಡ್ತೀವಿ, ಪೂಜೆ ಮಾಡ್ತೀವಿ.
ನಮ್ಮ ಕಲೇಜರ್ ದೇವಸ್ಥಾನಕ್ಕೆ ಇದೆ ಗಂಗಮ್ಮ ಮಾಡಿದ್ದು.
ಬೋರಲ್ಲಿ ತುಂಬಿಸ್ಕೊಂಡು ಅಂದ್ರೆ?
ಬೋರ್ಗಳಿಂದ.
ಬೋರಿಂದ ನೀರು.
ಬೋರಿಂದ ಇಲ್ಲಿ ನೀರ್ ಬಿಡ್ತೀರಾ?
ಆಮೇಲೆ ಗಂಗಮ್ಮ.
ಅಲ್ಲ, ಅದೆಂಗ ತುಂಬುತ್ತೆ ಅಷ್ಟೊಂದು?
ತುಂಬಲ್ಲ, ಅಲ್ಲಿವರೆಗೂ ಆ ಗೆರೆ.
ಸ್ವಲ್ಪ ತುಂಬಿಸ್ಕೊಂತಾರ ಕಣೆ, ನೀವ್ ಹೇಳಲ್ಲ.
ಕೆಳಗಡೆ ಫಸ್ಟ್ ಸ್ಟೆಪ್ ತನಕ ಬರುತ್ತೆ.
ಮೆಟ್ಲಿದೆಯಲ್ಲ, ಅದರಷ್ಟಕ್ಕೆ.
ಫಸ್ಟ್ ಸ್ಟೆಪ್ ನೋಡ, ಅಲ್ಲಿ ನೀರ್ ನಿಂತಿರೋದು ಇದೆ ನೋಡ ಅಲ್ಲಿ ಪೂರ. ಅಷ್ಟಕ್ಕೆ ನೀರು ನಿಲ್ಲಿಸ್ಕೊಂತೀವಿ. ಇನ್ನು ಉಳಿದಿದ್ದು
ಅದೇ ಫೇಲ್ ಆಗಿರೋ ಬೋರ. ಮತ್ತೇನು ಮುಚ್ಚಿಲ್ಲ.
ಇದ್ರಲ್ಲೇ ಕ್ಲೋಸ್ ಮಾಡ್ಯಾರ ಮೇಲೆ.
ಪ್ರೆಸ್ ಆಯ್ತು. ಓ, ಹಿಂಗೆ ಹೊಡೆದ್ಯಾರಲ್ಲ.
ಚೆನ್ನಾಗಿದೆ ಹುಣ್ಸೆ ಹಣ್ಣು.
ಟೇಸ್ಟ್ ಟೇಸ್ಟಿ ಅಲ್ಲ ಸಹಿ?
ಎಷ್ಟಾಯ್ತಲ್ಲ ಮಗರಿ?
ಅದಕ್ಕೊಂಚೂರು ಉಪ್ಪು ಹಾಕ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.